ಚಿಂತನೆಯನ್ನು ಮಾಡಿದ್ವು. ಇನ್ನೊಂದು ವಿಷಯ ವಾಯು ಜೀವೋತ್ತಮ ಅಂತ. ಅದನ್ನು ನೋಡುವುದಕ್ಕಿಂತ ಮುಂಚೆ ಇನ್ನೂ ಕೆಲವು ವಿಷಯಗಳು ಈ ಹರಿ ಸರ್ವೋತ್ತಮ ಅನ್ನುವ ವಿಷಯದಲ್ಲಿ ನಾವು ತಿಳ್ಕೊಳ್ಬೇಕಾದದ್ದು. ನಾವು ನಿನ್ನೆ ದಿನ ನೋಡಿದ್ವು, ಎಲ್ಲರೂ ಉತ್ತಮರೇ, ದೇವತೆಗಳೆಲ್ಲರೂ ಕೂಡ ಉತ್ತಮರೇ, ಶ್ರೇಷ್ಠರೇ, ಗ್ರೇಟ್ ಅಂತ ಏನು ಹೇಳ್ತೇವೆ ಹಾಗೆ. ಆದರೆ ಇವರೆಲ್ಲರಲ್ಲಿಯೂ ಕೂಡ ಅತ್ಯುತ್ತಮನಾದವನು ಯಾರು? ಅದೇ ಸರ್ವೋತ್ತಮ, ಅದು ವಿಷ್ಣು ನಾರಾಯಣ. ಅದು ಯಾಕೋಸ್ಕರ ಅಂತ ಹೇಳಿದರೆ, ನಾವು ಈ ಲೋಕದಲ್ಲಿ ನೋಡಿದಾಗೆ ಯಾರನ್ನಾದರೂ ನಾವು ಗ್ರೇಟ್ ಅಥವಾ ಉತ್ತಮ ಅಂತ ಹೇಳಬೇಕಾದ್ರೆ ಕೆಲವೊಂದು ಮಾನದಂಡಗಳನ್ನು ಇಟ್ಕೊಳ್ತೇವೆ. ಅದನ್ನೆಲ್ಲ ನಾವು ನಿನ್ನೆ ನೋಡ್ತಾ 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 ಬಂದಿದ್ವು. ಹಾಗೆಯೇ ಈಗ ನಾರಾಯಣನನ್ನು ನಾವು ಸರ್ವೋತ್ತಮ, ಎಲ್ಲರಿಗಿಂತಲೂ ಶ್ರೇಷ್ಠನಾದವನು ಅಂತ ಯಾಕೋಸ್ಕರ ಹೇಳ್ತೇವೆ ಅಂತ ಹೇಳಿದರೆ, ಇನ್ನೊಂದು ಅಂಶದಲ್ಲಿ ನಾವು ನೋಡೋದಾದರೆ ವರ ಕೊಡುವುದರಲ್ಲಿ. ಇವಾಗ ವರವನ್ನು ಬೇರೆ ದೇವತೆಗಳು ಕೂಡ ಕೊಡ್ತಾರೆ, ಅದರಿಂದಾಗ ಅವರು ಕೂಡ ಉತ್ತಮರೇ. ಯಾವ ದೇವತೆಗಳು ಕೂಡ ಕಳಪೆ ಅಲ್ಲ. ನಾವು ಅವರ ಆರಾಧನೆಯನ್ನು ಮಾಡಿದರೆ ದೇವತೆಗಳು ವರವನ್ನು ಕೊಡುತ್ತಾರೆ. ಆದರೆ ನಾರಾಯಣನ ಹಾಗೆ ವರ ಕೊಡುವವರು ಯಾರೂ ಇಲ್ಲ. ಅಂದರೆ ನಾರಾಯಣನ ಹಾಗೆ ಅಂದರೆ ನಾರಾಯಣನಲ್ಲಿ ಏನೊಂದು ವೈಶಿಷ್ಟ್ಯ ಇದೆ ಅಂತ ಹೇಳಿದರೆ, ಭಕ್ತರು ಬೇರೆ ದೇವತೆಗಳ ಹತ್ರ ವರ ಕೇಳ್ತಾರೆ, ನಮಗೆ ಸಾವಿಲ್ದಾಗ ಆಗಬೇಕು, ನಮಗೆ ರಾಜ್ಯ ಸಿಗಬೇಕು, ಅದು ಸಿಗಬೇಕು, ಇದು ಸಿಗಬೇಕು ಅಂತ. ಆದರೆ ಈ ನಾರಾಯಣನನ್ನು ಆರಾಧನೆ ಮಾಡಿ ವರವನ್ನು ಪಡೆಯುವಂತಹ ಭಕ್ತರೇನಿದ್ದಾರೆ, ಇವರ ಅಭಿಲಾಷೆಗಳು ವಿಚಿತ್ರವಾಗಿರ್ತದೆ. ಈ ವಿಚಿತ್ರವಾದ ಅಭಿಲಾಷೆಯನ್ನು ಪೂರಣೆ ಮಾಡುವವನು ವಿಷ್ಣು ಬಿಟ್ಟು ಇನ್ನೊಬ್ಬ ಇಲ್ಲ. ನೀವು ಯಾವುದೇ ಒಂದು ಶಾಸ್ತ್ರ ಪುರಾಣಗಳನ್ನು ತೆಗೆದು ನೋಡಿ, ಕೆಲವರೇನು ಆರಾಧನೆಯನ್ನು ಮಾಡ್ತಾರೆ, ವಿಷ್ಣುವನ್ನು ಒಲಿಸಿಕೊಳ್ತಾರೆ, ನೀನು ನಮ್ಮ ಮಗನಾಗಿ ಬರಬೇಕು, ಈ ರೀತಿ ವರವನ್ನು ಕೇಳುವವರು ಕೆಲವರು. ಆಯಿತು ಅಂತ ಒಪ್ತಾನೆ. ಅದಕ್ಕೋಸ್ಕರ ತಾನು ಅವರ ಮಗನಾಗಿ ಭಗವಂತ ಹುಟ್ಟಿ ಬರ್ತಾನೆ. ಕೃಷ್ಣನಾಗಿ ವಸುದೇವ ದೇವಕಿಗೆ ಬಂದ ಹಾಗೆ, ರಾಮನಾಗಿ ದಶರಥ ಹಾಗೂ ಕೌಸಲ್ಯಕ್ಕೆ ಬಂದ ಹಾಗೆ. ಯಾಕಂದ್ರೆ ಅವರು ವರವನ್ನು ಕೇಳಿದರು, ನೀ ನಮ್ಮ ಮಗನಾಗಿ ಅವತಾರ ಮಾಡಿ ಬರಬೇಕು ಅಂತ. ಕೃಷ್ಣನಾಗಿ ಮೊದಲು ಬಂದ ಕೂಡಲೇ ಇದನ್ನು ತಿಳಿಸ್ಲಿಕ್ಕೂ ತಿಳಿಸಿದ. ತಾನು ಯಾವಾಗ ಅವತಾರ ಮಾಡಿ ಹುಟ್ಟಿ ಬಂದ ವಸುದೇವ ದೇವಕಿಗೆ ಹೇಳಿದ ಮೊದಲ ಮಾತೇ ಅದು, ನೀವು ತಪಸ್ಸು ಮಾಡಿದಿರಿ, ನಿಮ್ಮ ತಪಸ್ಸಿಗೆ ಫಲ ಕೊಡಬೇಕು ಅಂದರೆ ನಿಮ್ಮ ಮಗನಾಗಿ ಬಂದಿದ್ದೇನೆ ಅಂತ. ಇನ್ನು ಕೆಲವರು ಯಾವ ರೀತಿ ಕೇಳ್ತಾರೆ ಅಂತ ಹೇಳಿದರೆ, ಕೃಷ್ಣ ನಮಗೆ ಗಂಡನಾಗಬೇಕು ಅಂತ. ನೋಡಿ, ಅದಕ್ಕೋಸ್ಕರ ಅವರಿಗೆ ಗಂಡನಾಗ್ತಾನೆ. ಹೀಗಾಗಿ ಕೃಷ್ಣನಿಗೆ 16,108 ಪತ್ನಿಯರು ಯಾಕೆ ಅಂತ ಹೇಳಿದ್ರೆ ಕಾಮುಕತೆಯಿಂದಲ್ಲ, ಅಷ್ಟೂ ಮಂದಿ ತಪಸ್ಸು ಮಾಡಿ ವರವನ್ನು ಪಡೆದವರು, ನಮಗೆ ಕೃಷ್ಣನೇ ಗಂಡ ಆಗಬೇಕು ಅಂತ. ಆಶ್ಚರ್ಯ ಅಂತ ಹೇಳಿದ್ರೆ ಏನಂದರೆ, ಅದರಲ್ಲಿ 16,100 ಕೃಷ್ಣನ ಪತ್ನಿಯರಿದ್ದಾರೆ. ಅವರು ನಿಜವಾಗಿಯೂ ಕೂಡ ಸ್ತ್ರೀಯರಲ್ಲ, ಅವರು ಗಂಡಸರವರು, ಅಗ್ನಿಯ ಮಕ್ಕಳವರು. 16,100 ಮಂದಿ ಅಗ್ನಿಯ ಪುತ್ರರವರು. ಅವರು ತಪಸ್ಸು ಮಾಡಿ ನಾವು ಕೃಷ್ಣನ ಪತ್ನಿಯರಾಗಬೇಕು ಅಂತ ಹೇಳಿ ಹೆಣ್ಣಾಗಿ ಹುಟ್ಟಿ ಬಂದವರು.
ಇಷ್ಟು ಬಂದ ಮೇಲೆ ಕೃಷ್ಣ ಅವರನ್ನು ಮದುವೆ ಆಗದೆ ಇರಲಿಕ್ಕಾಗತ್ತಾ? ನೋಡಿ, ಹೀಗೆ ಕೃಷ್ಣ ಯಾವ ಭಕ್ತರು ಏನು ವರವನ್ನು ಕೇಳ್ತಾರೆ, ಇನ್ನೂ ವಿಚಿತ್ರವಾದ ವರಗಳನ್ನು. ಮಗನಾಗಿ ಹುಟ್ಟಿ ಬರಬೇಕು ಅಂತ ಕೆಲವರು, ಇನ್ನು ಕೆಲವರು ಏನಂತ ಹೇಳಿದ್ರೆ ನಾವು ಕೃಷ್ಣನ ಬಾಲಲೀಲೆ ನೋಡಬೇಕು ಅಂತ. ನೋಡಿ, ಇದು ಇನ್ನೂ ವಿಚಿತ್ರ. ಅದಕ್ಕೋಸ್ಕರ ಇಡೀ ಜಗತ್ತನ್ನು ಆಳುವಂತಹ ಭಗವಂತ ಏನಿದ್ದಾನೆ ಅವನು ಪುಟ್ಟ ಮಗುವಾಗಿ ಬರ್ತಾನೆ. ಬಂದು ಅಮ್ಮನ ಎದುರು ಓಡಿ ಹೋಗ್ತಾನೆ. ನಾವು ಯಶೋದೆ ಏನು ಕಂಡಾಗೆ ಓಡಿ ಹೋಗ್ತಾನೆ, ಕಟ್ಟ ಹಾಕ್ಲಿಕ್ಕೆ ಹೋಗ್ತಾಳೆ, ಕಣ್ಣೀರು ಹಾಕ್ತಾನೆ, ಅವಳು ಕಟ್ಟ ಹಾಕ್ತಾಳೆ, ಕಟ್ಟ ಹಾಕಿಸ್ಕೊಳ್ತಾನೆ. ದೇವರನ್ನು ಕಟ್ಟ ಹಾಕುವುದು, ದೇವರ ಕಣ್ಣಲ್ಲಿ ನೀರು ಬರುವುದು, ಯಾಕಂತ ಹೇಳಿದ್ರೆ ಅಮ್ಮನಿಗೆ ತಾಯ್ತನದ ಸುಖ ಕೊಡಬೇಕಲ್ವ, ಇದಕ್ಕೋಸ್ಕರ. ಬೇರೆ ಯಾವ ದೇವರು ಈ ರೀತಿ ಮಗುವಾಗಿ ಬರ್ತಾರೆ? ಮಗುವಾಗಿ ಬಂದು ಅಮ್ಮ ಕಟ್ಟ ಹಾಕಿದಾಗ ಕಟ್ಟ ಹಾಕಿಸ್ಕೊಳ್ಳೋದು, ಅಮ್ಮ ಪೆಟ್ಟು ಕೊಟ್ಟರೆ ಪೆಟ್ಟನ್ನು ತಿನ್ನುವುದು ಯಾವ ದೇವರು ಮಾಡಿದ್ದಾರೆ? ಇಲ್ಲ. ಯಾಕಂದರೆ ಭಕ್ತರ ಅಭಿಲಾಷೆ. ಇನ್ನೂ ಆಶ್ಚರ್ಯ ಅಂದರೆ ನನಗೆ ಗಂಡನಾಗಿ ಕೃಷ್ಣಕ್ಕೆ ಸಿಗಬೇಕು ಅಂತ ಹೇಳೋದು ಒಂದು ರೀತಿ ಆಯ್ತಲ್ವ. ಇನ್ನು ಕೆಲವರು ಎಂಥ ವರ ಕೇಳಿದ್ದಾರೆ ಅಂತ ಹೇಳಿದರೆ ನಿಮ್ಗೆ ಆಶ್ಚರ್ಯ ಆಗ್ಬೋದು, ಕೃಷ್ಣ ನಮಗೆ ಮಿಂಡ ಆಗಬೇಕು ಅಂತ. ನೋಡಿ, ಇದು ಯಾವುದಾದ್ರೂ ಯಾವ ದೇವತೆಗಳಾದ್ರ ಹತ್ರ ಆದರೂ ಈ ರೀತಿ ವರವನ್ನು ಕೇಳಿದ್ದುಂಟ, ಕೊಟ್ಟದ್ದುಂಟ? ಕೃಷ್ಣನ ಹತ್ರ ಮಾತ್ರ ಇಂಥ ವರಗಳನ್ನೆಲ್ಲ ಕೇಳುವುದು. ಕೃಷ್ಣ ನಮಗೆ ಅಂದರೆ ಜಾರ, ಗಂಡ ಅಲ್ಲ, ಮಿಂಡನಾಗಬೇಕು ಅಂತ. ಅದನ್ನು ಕೃಷ್ಣ ಪೂರ್ಣ ಮಾಡಿದ. ಯಾರು? ಗೋಪಿಕಾ ಸ್ತ್ರೀಯರು. ಗೋಪಿಕಾ ಸ್ತ್ರೀಯರು ಆ ರೀತಿಯೇ ಕೇಳಿದವರು. ಅವರೆಲ್ಲರೂ ಅಪ್ಸರಾ ಸ್ತ್ರೀಯರು ಅಂದ್ರೆ ನೋಡಿ, ಅಪ್ಸರಾ ಸ್ತ್ರೀಯರು ಯಾವ ರೀತಿ ಅಂತ ಹೇಳಿದ್ರೆ ಅವರಿಗೆ ಗಂಡ ಅಂತಿಲ್ಲ, ಅವ್ರು ಹೀಗೆ ಉಪಾಸನೆಯನ್ನು ಮಾಡುವವರು ದೇವರನ್ನು. ಅದಕ್ಕಾಗಿ ಆ ಗೋಪಿಕಾ ಸ್ತ್ರೀಯರು ಯಾರನ್ನು ಕೂಡ ಕೃಷ್ಣ ಗಂಡ ಆಗಲಿಲ್ಲ ಅವರದ್ದು. ಅವರಿಗೆ ನಿಜವಾಗ್ಲೂ ಗಂಡಂದ್ರು ಬೇರೆ ಇದ್ದರು. ಆ ಎಲ್ಲ ಗೋಪಿಕಾ ಸ್ತ್ರೀಯರು ಗಂಡಂದ್ರು ಬೇರೆ ಇದ್ದರು. ಮತ್ತು ಕೃಷ್ಣ ಆ ರಾತ್ರಿಯಲ್ಲಿ ಅದು ರಾಸಕ್ರೀಡೆ ಅಂತ ಕೇಳ್ತೇವೆ, ಅವರೊಟ್ಟಿಗೆ ತಾನು ರಾಸಕ್ರೀಡೆಯನ್ನು ಮಾಡಿದೆ. ಯಾಕಂದರೆ ಅವರು ವರವನ್ನು ಕೊಡಲಿಕ್ಕೋಸ್ಕರ. ಅದನ್ನೇ ವ್ಯಾಸರಾಜರು ಹೇಳ್ತಾರೆ, ಜಾರತ್ವದಲ್ಲಿ ಮಾಡಿದ ಪಾಪಗಳಿಗೆಲ್ಲ ಗೋಪಿ ಜನಜಾರ ಎಂದರೆ ಸಾಲದೆ ಅಂತ. ಭಕ್ತರು ಏನು ವರವನ್ನು ಕೇಳ್ತಾರೆ ಅದನ್ನು ಕೊಡುವವ. ಇನ್ನೂ ವಿಚಿತ್ರ ಅಂತ ಹೇಳಿದರೆ, ಇನ್ನು ಕೆಲವರು ಯಾವ ರೀತಿ ವರವನ್ನು ಕೇಳ್ತಾರೆ ಅಂತ ಹೇಳಿದರೆ, ಕೃಷ್ಣ ಅಲ್ಲ ದೇವರೇ ನೀನು ಬೇಡಬೇಕು, ಭಿಕ್ಷೆ ಬೇಡಬೇಕು ಅಂತ, ದೇವರು ಭಿಕ್ಷೆ ಬೇಡಬೇಕು ಅಂತ. ನೋಡಿ, ಇದು ವರವನ್ನು ಕೇಳಿದವರಿದ್ದಾರೆ. ಈ ವರವನ್ನು ಸತ್ಯ ಮಾಡಲಿಕ್ಕೋಸ್ಕರವೇ ತಾನು ವಾಮನನಾಗಿ ಬಂದು ಬಲಿ ಹತ್ರ ಬೇಡಿದ್ದು. ಇಲ್ದಿರೆ ದೇವರಿಗೆ ಆ ಬಲಿಯನ್ನು ಸೋಲಿಸಬೇಕು ಅಂತ ಹೇಳಿದರೆ ಭಿಕ್ಷೆ ಬೇಡಬೇಕಿತ್ತ, 3 ಹೆಜ್ಜೆ ಜಾಗ ಕೊಡು ಅಂತ ಭಿಕ್ಷೆ ಬೇಡಬೇಕಿತ್ತ. ನಿಜವಾಗ್ಲೂ ಕೂಡ ಯುದ್ಧ ಮಾಡಿ ಸೋಲಿಸ್ಬೋದಿತ್ತು ಬಲಿಯನ್ನು. ಇಲ್ಲ, ಸೋಲಿಸಲಿಲ್ಲ, ಭಿಕ್ಷೆ ಬೇಡದ ಅವನ ಹತ್ರ ಬಂದು. ಯಾಕಂದರೆ ಭಿಕ್ಷೆ ಬೇಡುವುದು ಅಂತ ಹೇಳಿದ್ರೆ ತೀರಾ ಕಳಪೆ ಕೆಲಸ. ಅದನ್ನು ಮಾಡಿದ ಕೃಷ್ಣ. ಲಕ್ಷ್ಮೀಪತಿಯಾದ್ರೂ ಜಗತ್ತಿನ ಒಡೆಯನಾದರೂ ಭಿಕ್ಷೆ ಬೇಡದ. ಯಾಕಂದರೆ ಪ್ರಹ್ಲಾದ ವರ ಕೇಳಿದ್ದ ದೇವರ ಹತ್ರ, ನೋಡು ನೀನು ನನ್ನ ಮೊಮ್ಮಗ, ಅಂದರೆ ಅವನ ಮೊಮ್ಮಗ ಬಲಿ, ಬಲಿ ಹತ್ರ ರಾಜ್ಯ ತಗೋ, ಆದರೆ ಯುದ್ಧ ಮಾಡಬೇಡ ಅಂತ. ಅದಕ್ಕೋಸ್ಕರ ಆ ವರವನ್ನು ಸತ್ಯ ಮಾಡಲಿಕ್ಕೆ ತಾನು ಬಂದು ಭಿಕ್ಷೆ ಬೇಡಿದ.
ಇನ್ನು ಎಂಥ ವಿಚಿತ್ರ ಅಂತ ಹೇಳಿದರೆ, ನರಸಿಂಹನಾಗಿ ಬಂದ. ಯಾಕೆ ನರಸಿಂಹನಾಗಿ ಬಂದ? ಅರ್ಧ ಸಿಂಹ ಅರ್ಧ ಮನುಷ್ಯ, ಆ ಕಡೆ ಮನುಷ್ಯನೂ ಅಲ್ಲ ಸಿಂಹನೂ ಅಲ್ಲ, ಈ ರೀತಿ ವಿಚಿತ್ರವಾಗಿ ಬಂದ. ಯಾಕಂದರೆ ಅದು ಕೂಡ ಭಕ್ತರ ವರವನ್ನು ಸತ್ಯ ಮಾಡಲಿಕ್ಕೆ. ಯಾಕಂದರೆ ಚತುರ್ಮುಖ ಬ್ರಹ್ಮದೇವರು ವರ ಕೊಟ್ಟಿದ್ದಾರಲ್ವ ಹಿರಣ್ಯಕಶಿಪುವಿಗೆ, ಪ್ರಾಣಿಯಿಂದ ಸಾಯಬಾರದು, ಮನುಷ್ಯರಿಂದ ಸಾಯಬಾರದು, ಹಗಲಲ್ಲಿ ಸಾಯಬಾರದು, ರಾತ್ರಿ ಸಾಯಬಾರದು, ಈ ರೀತಿ ಏನೇನು ವರ ಕೊಟ್ಟಿದ್ದಾರೆ ಆ ಎಲ್ಲ ವರಗಳನ್ನು ಸತ್ಯ ಮಾಡಬೇಕು. ಇಲ್ಲದಿದ್ದರೆ ಬ್ರಹ್ಮದೇವರು ಸುಳ್ಳುಗಾರರಾಗ್ತಾರೆ. ಅದಕ್ಕೋಸ್ಕರ ದೇವರು ಬಂದ. ಇದಕ್ಕಿಂತ ಇನ್ನೂ ವಿಚಿತ್ರ ಅಂತ ಹೇಳಿದರೆ, ಯಾರಾದರೂ ದೇವರು ಸತ್ಯ ಮಾಡಬೇಕು, ಯಾರಿಗೋ ತಾನು ಸಹಾಯ ಮಾಡಬೇಕು ಅಂತ ಬತ್ತಲೆ ನಿಲ್ಲುವುದು ಅಂತುಂಟ? ಅದಿದ್ದರೆ ಅದು ದೇವರು ಮಾತ್ರ, ನಾರಾಯಣ ಮಾತ್ರ. ತ್ರಿಪುರಾಸುರನನ್ನು ಶಿವ ಸಂಹಾರ ಮಾಡಬೇಕು. ಆದರೆ ಆ ತ್ರಿಪುರಾಸುರನನ್ನು ಸಂಹಾರ ಮಾಡಲಿಕ್ಕೆ ಅಡ್ಡಿ ಆಗ್ತಾ ಇರುವುದೇ ಆ ಪತ್ನಿಯರ ಪಾತಿವ್ರತ್ಯ. ನೋಡಿ, ಅದಕ್ಕೋಸ್ಕರ ಶಿವನಿಗೆ ಸಹಾಯ ಮಾಡಬೇಕು, ಶಿವ ತ್ರಿಪುರಾಸುರನನ್ನು ಸಂಹಾರ ಮಾಡಬೇಕು ಅಂತ ವಿಷ್ಣು ತಾನು ಬುದ್ಧನಾಗಿ ಬತ್ತಲೆಯಾಗಿ ಅವ್ರ ಮುಂದೆ ಬಂದು ನಿಂತ. ಬೇರೆ ಯಾವ ದೇವರು ಈ ರೀತಿ ಮಾಡುವವರಿದ್ದಾರೆ? ಯಾಕಂದರೆ ಭಕ್ತರನ್ನು ಉದ್ಧಾರ ಮಾಡಬೇಕು, ಅದಕ್ಕೋಸ್ಕರ. ಇನ್ನೂ ವಿಚಿತ್ರ ಅಂತ ಹೇಳಿದರೆ, ಎಷ್ಟು ಕಾಯಿಸಿದರೂ ಕೂಡ ಭಕ್ತರನ್ನು ಉದ್ಧಾರ ಮಾಡಬೇಕು ಅಂತ ಕಾಯ್ತಾ ನಿಲ್ಲುವವನು. ಇದಕ್ಕೆ ಸಾಕ್ಷಿಯಾಗಿರುವವನೇ ಪಾಂಡುರಂಗ ವಿಠಲ. ಭಕ್ತ ಎರಡು ಇಡಿಗೆ ಕೊಟ್ಟ ಪುಂಡರೀಕ, ನಿಂತುಕೋ ನಾನು ಬರ್ತೇನೆ ಅಂತ. ನಿಂತ್ಕೊಂಡು ಇವತ್ತಿನವರೆಗೂ ನಿಂತೇ ಇದ್ದಾನೆ. ಎರಡು ಇಟ್ಟಿಗೆ ಮೇಲೆ, ಇಟ್ಟಿಗೆ ಮೇಲೆ ನಿಂತ ನಮ್ಮ ವಿಠಲ ತಾನು. ಯಾಕೆ ಅಂತ ಹೇಳಿದರೆ ಭಕ್ತ ಹೇಳಿದ ನಿಂತುಕೋ ಅಂತ, ಕಾಯ್ತಾ ಕೂತ. ಈ ರೀತಿ ಬೇರೆ ಯಾವುದಾದ್ರೂ ದೇವತೆಗಳ ಈ ರೀತಿ ಕಾಯುವುದು ಅಂತುಂಟ? ಅಷ್ಟು ಮಾತ್ರ ಅಲ್ಲ, ಭಕ್ತರಿಗೋಸ್ಕರ ಹೊಡೆಸಿಕೊಳ್ಳುವವನು, ಪೆಟ್ಟು ತಿನ್ನುವವನು ಅದಿದ್ರೆ ದೇವರು ಮಾತ್ರ, ಇನ್ಯಾರೂ ಇಲ್ಲ. ಅಂದರೆ ಇವೆಲ್ಲ ಏನು ಅಂತ ಹೇಳಿದರೆ ಬೇರೆ ಯಾರಲ್ಲೂ ಕಾಣದೇ ಇರುವಂತಹ ಅತ್ಯುತ್ಕೃಷ್ಟವಾದಂತಹ ಗುಣಗಳು. ಅದಕ್ಕೆ ವಿಷ್ಣುವನ್ನು ಸರ್ವೋತ್ತಮ ಅಂತ ಹೇಳೋದು. ನೀವು ಬೇರೆ ಯಾವುದೇ ದೇವತೆಗಳ ಕಥೆಯಲ್ಲೇ ನೋಡಿ ಈ ರೀತಿಯ ಘಟನೆಗಳು ಕಾಣಿಸ್ತದ ಅಂತ, ಎಲ್ಲಾದರೂ ಕಾಣಿಸ್ತದ ಅಂತ. ತಾನು ಪೆಟ್ಟೆ ಕೆನ್ನೆಗೆ ಕಪಾಳಕ್ಕೆ ಹೊಡಿಸಿಕೊಂಡು ಕೂಡ ಭಕ್ತರನ್ನು ಉದ್ಧಾರ ಮಾಡಿದವನು. ಇದಕ್ಕೆ ಯಾರು ಸಾಕ್ಷಿ ಅಂತ ಹೇಳಿದರೆ ಪುರಂದರದಾಸರೇ ಸಾಕ್ಷಿ. ಪುರಂದರದಾಸರು ಅಪ್ಪನದ್ದು ಶ್ರಾದ್ದ ಮಾಡಬೇಕು, ಶ್ರಾದ್ದಕ್ಕೋಸ್ಕರ ತುಪ್ಪ ತರಬೇಕು ಅಂತ ಶಿಷ್ಯನನ್ನು ಕಳಿಸಿಕೊಟ್ಟಿದ್ದಾನೆ. ಶಿಷ್ಯ ಹೋಗಿದ್ದಾನೆ, ಪೇಟೆಗೆ ಹೋಗಿದ್ದಾನೆ ತುಪ್ಪ ತರಲಿಕ್ಕೆ. ಮಧ್ಯಾಹ್ನ ವೇಳೆ ಆದರೂ ಕೂಡ ಶಿಷ್ಯ ಬರಲೇ ಇಲ್ಲ. ಇಲ್ಲಿ ಇವರಿಗೆ ಸಮಯ ಮೀರ್ತಾ ಇದೆ ಶ್ರಾದ್ದ ಮಾಡಲಿಕ್ಕೆ. ಏನು ಮಾಡೋದು ಏನು ಮಾಡೋದು ಅಂತ ದೇವರ ಹತ್ರ ಧ್ಯಾನ ಮಾಡಿದಾಗ ಶಿಷ್ಯ ತುಪ್ಪ ತೊಗೊಂಬಂದಂತೆ. ತೊಗೊಂಬಂದ ಕೂಡಲೇ ಶಿಷ್ಯನ ಮೇಲೆ ಭಾರೀ ಸಿಟ್ಟವರಿಗೆ, ಇಷ್ಟು ತಡ ಆಯ್ತಲ್ವ ಅಂತ ಒಂದು ಕೆನ್ನೆಗೆ ಹೊಡೆದ್ರಂತೆ, ಕಪಾಳಕ್ಕೆ ಸರಿ ಹೊಡೆದ್ರಂತೆ. ಶಿಷ್ಯ ಏನೂ ಮಾತಾಡಲಿಲ್ವಂತೆ. ಶ್ರಾದ್ದ ಎಲ್ಲ ಮುಗೀತಂತೆ. ಮುಗಿದ ಮೇಲೆ ಸಂಜೆ ಶಿಷ್ಯ ತುಪ್ಪ ಹಿಡ್ಕೊಂಡ್ ಬರ್ತಾ ಇದ್ದಾನೆ.
ಇವರಿಗೆ ಆಶ್ಚರ್ಯ, ಮತ್ತೆ ಮಧ್ಯಾಹ್ನ ಬಂದದ್ದು ಯಾರು ಅದು ಗೊತ್ತಿಲ್ಲ, ಯಾರೋ ಹೇಳಿದರು ಪಂಡರಾಪುರದಲ್ಲಿ ವಿಠ್ಠಲನ ಕೆನ್ನೆ ಊದಿದೆಯಂತೆ ಅಂತ. ನೋಡಿ, ಈ ರೀತಿ ಭಕ್ತರು ಕೆನ್ನೆಗೆ ಪೆಟ್ಟು ಕೊಟ್ಟರು ಕೂಡ ಅದನ್ನು ಸ್ವೀಕಾರ ಮಾಡಿಯೂ ಕೂಡ ತುಪ್ಪ ಕೊಟ್ಟು ಹೋದವನು. ಅಂದರೆ ಹೀಗೆ ಭಕ್ತರಿಗೋಸ್ಕರ ಇಷ್ಟು ರಿಸ್ಕು ತಗೊಳ್ಳೋವನು, ಅವ್ರು ಏನು ಕೇಳ್ತಾರೆ ಅದನ್ನು ಕೊಡುವವನು. ಕಡೆಗೆ ನನ್ನ ಗಾಡಿ ಹೊಡಿ, ಆ ರೀತಿ ಗಾಡಿ ಹೊಡಿ ಅಂತ ಹೇಳಿದ್ರೆ ಅದನ್ನು ಮಾಡಿದವನು. ಅಂದರೆ ಕಾರ್ ಡ್ರೈವಿಂಗ್, ಬರೀ ಕಾರ್ ಡ್ರೈವಿಂಗ್ ಅಂದರೆ ಅಷ್ಟೇ ಅಲ್ಲ, ಅಂದರೆ ಮಾಡ್ಬೋದು ಕೆಲವರು ದೊಡ್ಡವರು ಕೂಡ ಕಾರ್ ಡ್ರೈವಿಂಗ್ ಅಂದರೆ ಡ್ರೈವಿಂಗ್ ಮಾತ್ರ. ಯಾಕಂದರೆ ದೊಡ್ಡ ಮನುಷ್ಯರ ಡ್ರೈವಿಂಗ್ ಮಾಡಿದರೆ ಡ್ರೈವಿಂಗ್ ಮಾತ್ರ. ಹಾಗಲ್ಲ, ಕೃಷ್ಣ ಹೇಗೆ ಮಾಡಿದಾನೆ ಅಂತ ಹೇಳಿದ್ರೆ ಬರೀ ಕಾರು ಒಂದು ಗಾಡಿ ಬಿಟ್ಕೊಂಡು ಹೋಗಿದ್ದು ಮಾತ್ರ ಅಲ್ಲ, ಮತ್ತು ಪಾಂಡವರ ಮನೆಯಲ್ಲಿ ಕುದುರೆಗಳ ತಾತೊಳೆದು, ಮಧ್ಯದಲ್ಲಿ ಯುದ್ಧ ಮಾಡಬೇಕಾದ್ರೆ ಮಧ್ಯದಲ್ಲಿ ನೋಡು ಕುದುರೆಗಳಿಗೆ ಆಯಾಸ ಆಗಿದೆ ಅಂತ ನಿಲ್ಲಿಸಿ, ಕುದುರೆ ಬಿಚ್ಚಿ, ಕುದುರೆಗೆ ನೀರು ಕೊಡಿಸಿ, ಕುದುರೆಯನ್ನು ತೊಳೆದು ಕಾರನ್ನು ತೊಳೆದು ಕ್ಲೀನ್ ಮಾಡಿದಾಗೆ. ಅಂದರೆ ಡ್ರೈವರ್ ಅಂತ ಹೇಳಿದ್ರೆ ಸಂಬಳ ಕೊಟ್ಟು ಡ್ರೈವರನ್ನು ಯಾವ ರೀತಿ ಇಟ್ಕೊಳ್ತೇವೆ ಅದೇ ರೀತಿ, ಹೊರತು ಅಫಿಷಿಯಲ್ ಡ್ರೈವರ್ ಅಲ್ಲ. ಹೀಗೆ ಇಷ್ಟೂ ಸರಳವಾಗಿ ವರ್ತಿಸುವವನಂತಿದ್ರೆ, ವರವನ್ನು ಕೊಡುವವನಂತಿದ್ರೆ ಅದು ನಾರಾಯಣ ಮಾತ್ರ. ಆ ಕಾರಣದಿಂದಲೇ ಸರ್ವ ಉತ್ತಮ ಅಂತ ಹೇಳುವರು. ವರವನ್ನು ಕೊಡುವ ದೇವತೆಗಳಿರಬಹುದು ಉತ್ತಮರಾದವರು, ಆದರೆ ಅವರೆಲ್ಲರಲ್ಲಿಯೂ ಕೂಡ ಅತ್ಯಂತ ಉತ್ತಮನಾದವನು ಯಾರು ಅಂತ ಹೇಳಿದರೆ ಹರಿಯೇ, ನಾರಾಯಣನೇ. ಅದಕ್ಕವನನ್ನು ಸರ್ವೋತ್ತಮ ಅಂತ ಕರೆಯುವಂಥದ್ದು. ಇನ್ನೊಂದು ರೀತಿಯಿಂದ ನಾವು ನೋಡೋದಾಗಿದ್ದರೆ ಯಾರನ್ನು ನಾವು ಸರ್ವೋತ್ತಮ, ಅತ್ಯಂತ ಉತ್ತಮರು, ಗ್ರೇಟ್ ಅಂತ ಹೇಳ್ತೇವೆ ಅಂದರೆ ಏನ್ರು ಅವ್ರಿಗೆ ಏನು ಕೇಳಿದ್ರು ಹೇಳ್ತಾರೆ, ಅವ್ರಿಗೆಲ್ಲ ಗೊತ್ತಿದೆ, ಅವ್ರಿಗೆ ಗೊತ್ತಿಲ್ಲದಿದ್ದ ವಿಷಯವೇ ಇಲ್ಲ, ಗ್ರೇಟಪ್ಪ ಅವರು, ಭಾರಿ ಗ್ರೇಟಪ್ಪ. ಈ ರೀತಿ ನಾವು ಜಗತ್ತಿನಲ್ಲಿ ಹೇಳೋದುಂಟಂದ್ರೆ ಒಬ್ಬ ವ್ಯಕ್ತಿಯನ್ನು ಉತ್ತಮ ಅಂತ ನಾವು ಇಟ್ಕೊಳ್ಳಿಕ್ಕೆ ಮಾನದಂಡ ಏನು ಅಂದರೆ ಚೆನ್ನಾಗಿ ತಿಳ್ಕೊಂಡಿದ್ದಾರೆ, ಎಲ್ಲ ತಿಳ್ಕೊಂಡಿದ್ದಾರೆ ಅಂತ. ಹೌದು, ದೇವತೆಗಳೆಲ್ಲರೂ ಕೂಡ ಉತ್ತಮರೇ, ಸರ್ವಜ್ಞರೇ, ತಿಳ್ಕೊಂಡವರೇ, ನಮ್ಮ ಹಾಗೇನಲ್ಲ ದೇವತೆಗಳು. ಆದರೆ ಇವರೆಲ್ಲರನ್ನೂ ಮೀರಿಸಿ ಎಲ್ಲವನ್ನ ಎಲ್ಲ ಕಾಲದಲ್ಲಿಯೂ ಸಂಪೂರ್ಣವಾಗಿ ತಿಳಿದ ಸರ್ವಜ್ಞ ತಮ ಯಾರು ಅಂದರೆ ಅದು ನಾರಾಯಣ ಮಾತ್ರ. ಈ ಕಾರಣದಿಂದಲೇ ನೀವು ನೋಡಿ ಶಾಸ್ತ್ರಗಳಲ್ಲಿ ಪುರಾಣಗಳಲ್ಲಿ ನೋಡಿ, ಇಲ್ಲಿ ಏನಾದರೂ ಉಪದೇಶ ಮಾಡಬೇಕು ಅಂತಿದ್ರೆ ಆ ಉಪದೇಶ ಮಾಡಲಿಕ್ಕೆ ಬರುವವನು ನಾರಾಯಣನೇ. ಯಾಕೆ ನಾರಾಯಣನೇ ಬರ್ತಾನೆ, ಉಳಿದ ದೇವತೆಗಳು ಯಾಕೆ ಬರುವುದಿಲ್ಲ ಅಂತ ಹೇಳಿದರೆ ಉಳಿದ ದೇವತೆಗಳು ತಾವೇ ಒಪ್ಪಿಕೊಳ್ತಾರೆ, ನಮಗೆ ನಾರಾಯಣನಷ್ಟು ಗೊತ್ತಿಲ್ಲ ಅಂತ. ನೋಡಿ, ಈ ಕಾರಣದಿಂದಲೇ ಭಗವಂತನದ್ದು ನಾರಾಯಣನದ್ದು ಎಷ್ಟು ಜ್ಞಾನೋಪದೇಶಕ್ಕೋಸ್ಕರ ಬಂದ ಅವತಾರಗಳಿದೆ. ವೇದವ್ಯಾಸ ಅವತಾರ, ಕಪಿಲಾವತಾರ, ಹಯಗ್ರೀವಾವತಾರ, ಋಷಭಾವತಾರ, ಮಹಿದಾಸ ಐತರೇಯ ಅವತಾರ, ದತ್ತಾತ್ರೇಯ ಅವತಾರ, ಇವೆಲ್ಲ ಕೇವಲ ಜ್ಞಾನ ಹೇಳಲಿಕ್ಕೋಸ್ಕರ, ಜ್ಞಾನ ಪ್ರಚಾರಕ್ಕೋಸ್ಕರವೇ ಬಂದದ್ದು, ಯಾರನ್ನೂ ಕೊಲ್ಲಿಕ್ಕೆ ಬಂದದಲ್ಲ, ಕೇವಲ ಜ್ಞಾನ ಪ್ರಚಾರ ಮಾಡಲಿಕ್ಕೋಸ್ಕರ.
ಅದರಲ್ಲಿಯೂ ಕೂಡ ವೇದವ್ಯಾಸರನ್ನು ಹೇಳ್ತಾರೆ, ಮಹಾಭಾರತವನ್ನು ವೇದವ್ಯಾಸರ ರಚನೆ ಮಾಡಿದ್ದಾರೆ ಅಂತ ಹೇಳಿದರೆ ಆ ಮಹಾಭಾರತಕ್ಕೆ ಗ್ರೇಟ್ನೆಸ್ ಹೇಳುವುದೇ ಹಾಗೆ, ಕೋಹ್ಯನ್ಯ ಪುಂಡರೀಕಾಕ್ಷಾತ್ ಮಹಾಭಾರತ ಕೃದ್ಭವೇತ್ ಅಂತ. ಮಹಾಭಾರತದಂಥ ಒಂದು ಅತ್ಯುತ್ತಮವಾದ ಗ್ರಂಥ. ಯಾಕಂದರೆ ಮಹಾಭಾರತದಲ್ಲಿ ಇಲ್ಲದೆ ಇರುವ ವಿಷಯವೇ ಇಲ್ವಂತೆ. ಯದಿಹಾಸ್ತಿ ತದನ್ಯತ್ರ, ಇಲ್ಲಿ ಏನಿದೆಯೋ ಅದೇ ಬೇರೆ ಕಡೆ ಇರುವುದು. ಇಂತಹ ಎಲ್ಲ ವಿಷಯಗಳನ್ನು ಒಳಗೊಂಡಿರುವಂತಹ ಒಂದು ಗ್ರಂಥವನ್ನು ರಚನೆ ಮಾಡಬೇಕು ಅಂತ ಹೇಳಿದರೆ ನಾರಾಯಣನ ಬಿಟ್ಟು ಬೇರೆ ಯಾರಾದ್ರೂ ಕೈಯಲ್ಲೂ ಸಾಧ್ಯ ಇದೆಯಾ? ಅದರಿಂದಲೇ ವೇದವ್ಯಾಸರು ನಾರಾಯಣ ಅಂತ ಸ್ಪಷ್ಟ ಇದನ್ನು ಹೇಳ್ತಾರೆ ಪುರಾಣಗಳಲ್ಲಿ. ಅಂದರೆ ಈ ಲಾಜಿಕ್ಕಿಂದ. ಅದರಿಂದ ಏನು ಅಂದರೆ ನಾರಾಯಣ ಸರ್ವವನ್ನು ತಿಳಿದವನು. ಅದಕ್ಕೋಸ್ಕರ ನೀವೆಲ್ಲೇ ಉಪದೇಶವನ್ನು ನೋಡಿದರೆ ಅದು ನಾರಾಯಣನಂತೆ. ಇದು ಇನ್ನೊಂದು ಅಂಶ ನಾವು ಗಮನಿಸಬೇಕಾದದ್ದು. ಮತ್ತೊಂದೇನು ಅಂತ ಹೇಳಿದರೆ, ನೀವು ಯಾವುದೇ ಒಂದು ಕಥೆಗಳನ್ನು ನೋಡಿ, ನಾರಾಯಣನನ್ನು ನಾವು ಸರ್ವೋತ್ತಮ ಅಂತ ಯಾಕೋಸ್ಕರ ಕರಿತೇವೆ ಅಂದರೆ ಯಾವತ್ತೂ ಸೋಲಿಲ್ಲದವ ಅಂತ. ಇದು ಕೂಡ ಹೌದು, ಜಗತ್ತಿನಲ್ಲಿ ನೋಡ್ತೇವೆ, ಅವರು ಭಾರಿ ಗ್ರೇಟ್ ರೀ, ಎಲ್ಲೂ ಅವ್ರಿಗೆ ಸೋಲೇ ಇಲ್ಲ, ಸೋಲುದೇ ಇಲ್ಲ ಅವರು, ಎಲ್ಲ ಕಡೆಯೂ ಗೆಲ್ಲುದೆ, ಅದರಿಂದಾಗಿ ಗ್ರೇಟ್, ಇದು ಕೂಡ ನಾವು ಹೇಳ್ತೇವೆ. ಹಾಗೆಯೇ ನಾರಾಯಣನನ್ನು ನೋಡಿದರೆ ನಾರಾಯಣನಿಗೆ ಸೋಲೇ ಇಲ್ಲ. ಎಲ್ಲಿವರೆಗೆ ಅಂದರೆ ನಾರಾಯಣನ ಸುದರ್ಶನ ಚಕ್ರಕ್ಕೆ ಸೋಲಿಲ್ಲ. ಸುದರ್ಶನ ಚಕ್ರವನ್ನು ಪ್ರಯೋಗ ಮಾಡಿದ ಅಂತ ಹೇಳಿದರೆ ಮುಗೀತು, ಆಮೇಲೆ ಅದಕ್ಕೆ ಎದುರಾದ ಅಸ್ತ್ರವೇ ಇಲ್ಲ. ಹೀಗಿರೋ ಇನ್ನೊಂದು ಏನಂದರೆ ನಾರಾಯಣಾಸ್ತ್ರ ಅಂತಿದೆ. ಅಸ್ತ್ರಗಳಲ್ಲಿ ಬ್ರಹ್ಮಾಸ್ತ್ರ ಅಂತ ಕೇಳಿದೆವು ನಾವು. ಆದರೆ ಬ್ರಹ್ಮಾಸ್ತ್ರಕ್ಕಿಂತಲೂ ಕೂಡ ಪ್ರಬಲವಾದ ಅಸ್ತ್ರ ಯಾವುದು ಅಂತ ಹೇಳಿದರೆ ಶಾಸ್ತ್ರ ಪುರಾಣಗಳಲ್ಲಿ ಹೇಳೋದು ನಾರಾಯಣಾಸ್ತ್ರ. ಈ ನಾರಾಯಣಾಸ್ತ್ರ ಎಂದ ಬ್ರಹ್ಮಾಸ್ತ್ರಕ್ಕಾದರೂ ಇನ್ನೊಂದು ಎದುರಾಳಿಯಾದ ಬ್ರಹ್ಮಾಸ್ತ್ರವನ್ನು ಬಿಟ್ಟು ಉಪಶಮನ ಮಾಡಬಹುದು. ಆದರೆ ನಾರಾಯಣಾಸ್ತ್ರವನ್ನು ಪ್ರಯೋಗ ಮಾಡಿದರೆ ಅದಕ್ಕೆ ಬೇರೆ ಅಸ್ತ್ರವೇ ಇಲ್ವಂತೆ. ಕಾರಣ ಏನಂದರೆ ನಾರಾಯಣಿಗೆ ಎದುರೇ ಇಲ್ಲ, ಒಂದೇ. ಅದಕ್ಕೇನು ಅಂದರೆ ಇದು ಕೂಡ ನಡೆದಿದ್ದು ನೋಡಿ ಮಹಾಭಾರತದಲ್ಲಿ. ಯಾವಾಗ ದ್ರೋಣಾಚಾರ್ಯರು ಸತ್ತೋದ್ರು, ಸುಳ್ಳು ಹೇಳಿ ಅವರನ್ನು ಕೊಂದರು ಅಂತ ಅಶ್ವತ್ಥಾಮನಿಗೆ ಗೊತ್ತಾಯಿತು. ನಾನು ಇದ್ದ ಹಾಗೆ ನಾನು ಸತ್ಯ ಎಂದು ಹೇಳಿದ್ದಾರೆ ಅಂತ. ಎಷ್ಟು ಸಿಟ್ಟು ಬಂತು ಅಂತ ಹೇಳಿದ್ರೆ ಇಡೀ ಪಾಂಡವರನ್ನು ಬಿಡುವುದಿಲ್ಲ ಅಂತ ಹೇಳಿ ಇದೇ ನಾರಾಯಣಾಸ್ತ್ರವನ್ನು, ನಾರಾಯಣಾಸ್ತ್ರ ಸಾಮಾನ್ಯ ಯಾವಾಗಲೂ ಪ್ರಯೋಗ ಮಾಡೋಲ್ಲ ಅದು. ಅದು ನ್ಯೂಕ್ಲಿಯರ್ ಬಾಂಬ್ಗಿಂತಲೂ ಕೂಡ ಅತ್ಯಂತ ಪ್ರಬಲವಾದದ್ದು, ಪ್ರಯೋಗ ಮಾಡುವುದೇ ಇಲ್ಲ. ಆದರೆ ಆವಾಗ ಬಿಟ್ಟ ಅಶ್ವತ್ಥಾಮ ನಾರಾಯಣಾಸ್ತ್ರವನ್ನು ಪಾಂಡವರ ಮೇಲೆ ಪ್ರಯೋಗ ಮಾಡೇ ಬಿಟ್ಟ. ಅದಕ್ಕೆ ಎದುರಾಳಿ ಅಸ್ತ್ರವೇ ಇಲ್ಲ. ನಾರಾಯಣಾಸ್ತ್ರಕ್ಕೆ ನಾರಾಯಣಾಸ್ತ್ರ ಎದುರಾಳಿ ಅಲ್ಲ. ಏನು ಮಾಡೋದು ಗೊತ್ತಾಗದೆ ಪಾಂಡವರು ಕಂಗಾಲಾದಾಗ ಕೃಷ್ಣ ಒಂದೇ ಹೇಳಿದ್ದು, ನಾರಾಯಣಾಸ್ತ್ರಕ್ಕೆ ಬೇರೆ ಅಸ್ತ್ರವೇ ಇಲ್ಲ. ಮತ್ತೇನೆಂದರೆ ಎಲ್ಲ ರಥದಿಂದ ಕೆಳಗಿಳಿದು ನಮಸ್ಕಾರ ಮಾಡಿಬಿಡಿ, ಅದಕ್ಕೆ ನಮಸ್ಕಾರ ಮಾಡಿದರೆ ಉಪಶಮನ ಆಗಿಬಿಡುತ್ತದೆ ಅದು. ನೀವು ತಲೆ ಎತ್ತಿ ನಿಂತರ ಬಿಡುವುದಿಲ್ಲ ಅದು. ನೀವು ನಮಸ್ಕಾರ ಮಾಡಿದ್ರೆ ತನ್ನಷ್ಟಕ್ಕೆ ಹಿಂದೆ ಹೋಗ್ಬಿಡ್ತದೆ. ಯಾಕಂದರೆ ಶರಣಾಗತ ವತ್ಸಲ ನಾರಾಯಣ. ಯಾರು ನಮಸ್ಕಾರ ಮಾಡಿ ತಪ್ಪಾಯಿತು ಸ್ವಾಮಿ ಕ್ಷಮಿಸು ನೀನೇ ಗತಿ ಅಂದರೆ ಎಂಥ ತಪ್ಪಿದ್ರೂ ಕ್ಷಮಿಸಿಬಿಡ್ತಾನೆ. ನೋಡಿ, ಹೀಗೆ ನಾರಾಯಣಾಸ್ತ್ರವನ್ನು ಉಪಶಮನಗೊಳಿಸಿದ. ಹೀಗೆ ನಾರಾಯಣನಿಗೆ ಎಲ್ಲೂ ಸೋಲೇ ಇಲ್ಲ, ಯಾವುದೇ ಕಥೆಯಲ್ಲೂ ಸೋಲೇ ಇಲ್ಲ.
ಆದರೆ ಈ ರೀತಿ ಹೇಳಿದಾಗ ಸಾಮಾನ್ಯವಾಗಿ ಮೇಲ್ನೋಟಕ್ಕೆ ಏನು ಕಾಣೋಲ್ಲ, ಆದರೆ ಕೆಲವರಿಗೆ ಯಾವುದೋ ಕೆಲವು ಕಥೆಗಳನ್ನು ಕೇಳಿ ಸಂಶಯ ಬರಲಿಕ್ಕೆ ಸಾಧ್ಯ ಉಂಟು. ಏನು ಅಂತ ಹೇಳಿದರೆ, ಈ ನರಸಿಂಹಾವತಾರ ಆಯಿತು ಅಂದರೆ ಇದು ಶಿವಪುರಾಣದಲ್ಲಿ ಬರ್ತದೆ. ಶಿವಪುರಾಣ, ಸ್ಕಾಂದ ಪುರಾಣ ಅದರಲ್ಲೆಲ್ಲ ಬರುವ ಒಂದು ಕಥೆ. ಏನು ಅಂತ ಹೇಳಿದರೆ, ನರಸಿಂಹನಾಗಿ ಅವತರಿಸಿ ಹಿರಣ್ಯಕಶಿಪವನ್ನು ಸಂಹಾರ ಮಾಡಿದಂತೆ. ಹಿರಣ್ಯಕಶಿಪವನ್ನು ಸಂಹಾರ ಮಾಡಿದ ಮೇಲೆ ಸಿಕ್ಕಾಪಟ್ಟೆ ಕೋಪ ಅಂತೆ ನರಸಿಂಹನಿಗೆ. ಆ ನರಸಿಂಹನ ಕೋಪವನ್ನು ಉಪಶಮನ ಮಾಡಬೇಕು ಅಂತ ಹೇಳಿ ಎಲ್ಲ ದೇವತೆಗಳು ಲಕ್ಷ್ಮಿಯನ್ನು ಮುಂದೆ ಕಳಿಸಿದರು. ಲಕ್ಷ್ಮಿ ಹೋಗಲಿಲ್ಲ, ಪ್ರಹ್ಲಾದನನ್ನು ಕಳಿಸಿದರು. ಹೋಗಪ್ಪ ನೀನು ಹೋಗಿ ಉಪಶಮನ ಮಾಡು ಅಂತ. ಪ್ರಹ್ಲಾದ ಸ್ತೋತ್ರ ಮಾಡಿದರೂ ಕೂಡ ನರಸಿಂಹನಿಗೆ ಕೋಪ ಶಾಂತವೇ ಆಗಲಿಲ್ವಂತೆ, ಇನ್ನೂ ಕೋಪ ಹೆಚ್ಚಾಗ್ತಾ ಇದೆಯಂತೆ. ಏನು ಮಾಡಬೇಕು ಗೊತ್ತಾಗದೆ ದೇವತೆಗಳಲ್ಲಿ ಹೋಗಿ ಶಿವನ ಹತ್ರ ಹೇಳಿದ್ರಂತೆ, ಶಿವ ನೀನೇ ಏನಾದರೂ ಮಾಡಬೇಕು. ಶಿವ ಹೇಳಿದ, ನೀವೇನು ಹೆದರ್ಕೊಳ್ಬೇಡಿ, ನಾನು ಮಾಡ್ತೇನೆ ಇದಕ್ಕೆ ಅಂತ ಹೇಳಿ ಆ ನರಸಿಂಹಾವತಾರಕ್ಕಿಂತಲೂ ಕೂಡ ಅತ್ಯಂತ ಉಗ್ರವಾದ ಇನ್ನೊಂದು ಅವತಾರ, ಅದೇ ಶರಭಾವತಾರ. ಶರಭನಾಗಿ ಬಂದಂತೆ, ಶರಭೇಂದ್ರ ಸ್ವಾಮಿಯಾಗಿ ಶಿವ ಬಂದಂತೆ. ಇವನಿಗೆ ಬರೀ ಒಂದು ನರಸಿಂಹನ ಮುಖ, ಅವನಿಗೆ ಎಂಟು ಮುಖ ಎಂಟು ಕೈ, ಇದರಿಂದ ಕೂಡಿದಂತಹ ಶರಭೇಂದ್ರ ಶರಭಸ್ವಾಮಿ ಬಂದ್ರಂತೆ. ಬಂದು ಆ ಶರಭನಿಗೂ ನರಸಿಂಹನಿಗೂ ಭಯಂಕರವಾದ ಯುದ್ಧ ಆಯಿತು. ಅದರಲ್ಲಿ ಆ ಶರಭ ಅಂದರೆ ಏನಿದ್ದಾನೆ, ಶರಭಸ್ವಾಮಿ ಶಿವ ನರಸಿಂಹನನ್ನು ಸೋಲಿಸಿ ಓಡಿಸಿಬಿಟ್ಟು. ಈ ರೀತಿ ನರಸಿಂಹನು ಕೂಡ ಶರಭನ ಹತ್ರ ಸೋತಿದ್ದಾನೆ. ಈ ರೀತಿ ಇದು ಸ್ಕಾಂದ ಪುರಾಣ, ಶಿವಪುರಾಣದಲ್ಲೆಲ್ಲ ಬರುವಂಥ ಕಥೆ. ಹಾಗಿದ್ರೆ ನಾರಾಯಣನು ಸೋತಿದ್ದಾನೆ ಅಂತ ಆಯ್ತಲ್ವ? ನೋಡಿ, ಈ ಕಥೆ ಬರ್ತದೆ. ಆದರೆ ಸ್ವಾರಸ್ಯ ಏನಂದರೆ ಈ ಕಥೆಗೆ ಅನೇಕ ವರ್ಷನ್ಗಳಿದೆ. ಇವಾಗ ನಾನು ಹೇಳಿದ್ದು ಒಂದು ಟೈಪ್, ಇನ್ನೊಂದು ಟೈಪ್ ಹೇಳ್ತಾರೆ ಇದನ್ನು. ಅಂದರೆ ಇದೆಲ್ಲ ಯಾಕೆ ಬೆಳ್ಕೊಂಡು ಹೋಗಿದೆ ಅಂತ. ಏನಂತ ಹೇಳಿದರೆ, ಹೌದು, ಶರಭ ಬಂದ್ರಂತೆ. ಶರಭನಿಗೂ ಹಾಗೂ ಈ ನರಸಿಂಹನಿಗೂ ಭಯಂಕರವಾದ ಯುದ್ಧ ಆಯ್ತಂತೆ. ಅದರಲ್ಲಿ ನರಸಿಂಹ ಸೋತೋಗ್ಬಿಟ್ನಂತೆ. ನರಸಿಂಹ ಸೋತೋದ ಕೂಡಲೇ ಇದೇ ರೂಪದಿಂದ ನಾನು ಬಂದರೆ ಆಗೋದಿಲ್ಲ ಅಂತ ಹೇಳಿ ಗಂಡು ಬೇರುಂಡಾಗಿ ಬಂದಂತೆ. ವಿಷ್ಣು ಗಂಡು ಬೇರುಂಡಾಗಿ ಬಂದಂತೆ. ಗಂಡು ಬೇರುಂಡರಿಗೂ ಶರಭನಿಗೂ ಭಯಂಕರ ಯುದ್ಧ ಆಯ್ತಂತೆ. ಅದರಲ್ಲಿ ಆ ಶರಭರನ್ನು ಗಂಡು ಬೇರುಂಡನಾಗಿ ವಿಷ್ಣು ಸೋಲಿಸಿದ್ನಂತೆ. ಇನ್ನೊಂದು ವರ್ಷನ್ ಇದೆ ಇದಕ್ಕೆ. ಅದನ್ನು ನೋಡಿ ಈ ಕಥೆಗಳು ಹೇಗೆ ಬೆಳ್ಕೊಂಡು ಹೋಗಿದೆ ಅಂತ. ಇನ್ನೊಂದು ವರ್ಷನ್ ಏನು ಅಂತ ಹೇಳಿದರೆ, ಹೌದು, ನರಸಿಂಹನಾಗ ಬಂದ. ನರಸಿಂಹನಿಗೂ ಶರಭನಿಗೂ ಭಯಂಕರವಾದ ಯುದ್ಧ ಆಯಿತು. ಆ ಯುದ್ಧದಲ್ಲಿ ಶರಭ ನರಸಿಂಹನನ್ನು ಸೋಲಿಸಿಬಿಟ್ಟ. ಇವಾಗ ಈ ಶರಭ ಏರಿ ನಿಂತೇನೆ ಮಾಡೋದು? ಆವಾಗ ಪ್ರತ್ಯಂಗಿರಾ ದೇವಿ ಬಂದಂತೆ, ಪಾರ್ವತಿ ಪ್ರತ್ಯಂಗಿರಾ ದೇವಿಯಾಗಿ ಬಂದು ಈ ಶರಭನನ್ನು ಸೋಲಿಸಿ ತಾನು ನಿಂತಲಂತೆ. ಅದರಿಂದಾಗಿ ಪ್ರತ್ಯಂಗಿರಾ ದೇವಿ ಶ್ರೇಷ್ಠ ಅಂತ ಶರಭನಿಂದಲೂ ಕೂಡ. ಇದು ಒಂದು ವರ್ಷ. ಇನ್ನೊಂದು ವರ್ಷನ್ ಇದೆ. ಅಂದರೆ ಈ ಕತೆ ಎಷ್ಟು ಬೆಳ್ಕೊಂಡು ಹೋಗಿದೆ ಅಂತ ಇನ್ನೊಂದು ವರ್ಷನ್ ಇದೆ. ಅದರ ಪ್ರಕಾರ ಏನಂತ ಹೇಳಿದರೆ, ನರಸಿಂಹ ಶರಭ ಇವರಿಬ್ಬರಿಗೂ ಯುದ್ಧ ಆಯಿತು. ಯುದ್ಧ ಆದಾಗ ನರಸಿಂಹ ಸೋತೋದ. ಆಮೇಲೆ ಶರಭ ತಾನು ನಿಂತ. ಆ ಶರಭನಿಗೂ ಗಂಡು ಬೇರುಂಡನಿಗೂ ಮತ್ತೆ ಯುದ್ಧ ಶುರುವಾಯಿತು. ಯಾಕಂದರೆ ವಿಷ್ಣು ಗಂಡು ಬೇರುಂಡನಾಗಿ ಬಂದ. ಇವರಿಬ್ಬರು ಭಯಂಕರವಾಗಿ ಯುದ್ಧ ಮಾಡ್ತಾನೇ ಇದ್ದಾರಂತೆ, ಮಾಡ್ತಾನೆ ಇದ್ದಾರಂತೆ. ಮಧ್ಯದಲ್ಲಿ ಪ್ರತ್ಯಂಗಿರಾದೇವಿ ಬಂದ್ಲಂತೆ. ಬಂದು ಇವರಿಬ್ಬರನ್ನು ಶಾಂತಗೊಳಿಸಿದ್ಲಂತೆ, ಹೋಗಿ ನೀವು ವಾಪಸ್ಸು ಅಂತ. ಹೀಗಾಗಿ ಆ ಪ್ರತ್ಯಂಗಿರಾದೇವಿ ಶ್ರೇಷ್ಠ ಅಂತ ಈ ರೀತಿ. ಅಂದರೆ ಇವೆಲ್ಲ ಏನು ಅಂದರೆ ಮುಂದಿನ ಬೆಳವಣಿಗೆಗಳು. ಹೌದಾ, ನಿಜವಾಗಿ ನಿಮಗೆ ಎಷ್ಟರ ಮಟ್ಟಿಗೆ ಅಂದರೆ ಇದರ ಪ್ರತಿಮೆಗಳಿದೆ, ಕೆತ್ತನೆಗಳಿದೆ. ಇದಕ್ಕೆ ಸಂಬಂಧಪಟ್ಟಾಗೆ ನೀವು ಉತ್ತರ ಕರ್ನಾಟಕ ಮುಂತಾದವುಗಳ ಅಥವಾ ಉತ್ತರ ಭಾರತಕ್ಕೆ ಹೋದರೆ ಇದಕ್ಕೆ ಸಂಬಂಧಪಟ್ಟ ಹಾಗೆ ಕೆತ್ತನೆಗಳಿದೆ. ಶರಭ ನರಸಿಂಹನನ್ನು ಕೊಲ್ತಾ ಇರುವಂಥ, ಸೋಲಿಸ್ತಾ ಇರುವುದು. ಕಡೆಗೆ ಇನ್ನೊಂದು ವರ್ಷನ್ ಇದೆ, ಏನು ಅಂತ ಹೇಳಿದ್ರೆ ಸೋತಂತಹ ನರಸಿಂಹ ಕೆಳಗೆ ವಿಷ್ಣುವಾಗಿ ಬಂದು ಈ ಶರಭನ ಕೆಳಗೆ ಕೂತ ಅಂತ, ಶರಭನಿಗೆ ವಾಹನವಾಗಿ ಕೂತ ಅಂತ. ಈ ಪ್ರತಿಮೆಗಳು ಕೂಡ ಇದೆ, ಕೆತ್ತನೆಗಳು ಕೂಡ ಇದೆ. ಹಾಗಿದ್ರೆ ನೀವು ವಿಷ್ಣು ಎಲ್ಲೂ ಸೋಲೇ ಇಲ್ಲ ಅಂತ ಹೇಳ್ತೀರಲ್ವ, ಇದಕ್ಕೇನು ಕಥೆ, ಈ ಕಥೆಗೆ ಏನರ್ಥ ಅಂತ <laughs> ನೋಡಿ. ಒಂದೇ ತಿಳ್ಕೊಳ್ಬೇಕಾದದ್ದು ಅಂದರೆ, ಇದೆಲ್ಲ ವೇದವ್ಯಾಸರು ಹೇಳಿದ್ದಾರೆ. ಹೌದು, ಶಿವಪುರಾಣದಲ್ಲಿ ಈ ಕಥೆ ಇದೆ, ಸ್ಕಾಂದ ಪುರಾಣದಲ್ಲಿ ಈ ಕಥೆ ಇದೆ, ಇಲ್ಲ ಅಂತಲ್ಲ. ಆದರೆ ಸ್ವಾರಸ್ಯ ಏನಂದರೆ, ಇದೇ ವೇದವ್ಯಾಸರೇ ಇವೆಲ್ಲ ಕಥೆಗಳನ್ನು ಬರೆದ ವೇದವ್ಯಾಸರೇನಿದ್ದಾರೆ, ಅವರು ಬರೆದ ಕಡೆಯ ಗ್ರಂಥ ಯಾವುದು ಅಂದರೆ ಭಾಗವತ. ಸ್ಪಷ್ಟವಾಗಿ ಭಾಗವತದಲ್ಲೇ ಹೇಳ್ತಾರೆ, ಎಲ್ಲ ಪುರಾಣಗಳನ್ನು ಬರೆದರೂ ಕೂಡ ವೇದವ್ಯಾಸರಿಗೆ ತೃಪ್ತಿಯಾಗಲಿಲ್ಲ, ನಾನಿನ್ನೂ ಏನೂ ಹೇಳಬೇಕಾದದ್ದಿದೆ ಅಂತ ಹೇಳಿ ಅವರು ಬರೆದ ಗ್ರಂಥವೇ ಭಾಗವತ, ರಚನೆ ಮಾಡಿದ ಗ್ರಂಥ. ಅದರಲ್ಲಿ ಸ್ಪಷ್ಟವಾಗಿ ಹೇಳಿರುವುದೇನು ಅಂತ ಹೇಳಿದರೆ ವಿಷ್ಣುವೇ ಸರ್ವೋತ್ತಮ. ಮತ್ತು ಸ್ಪಷ್ಟವಾದ ಕಥೆಯನ್ನು ಹೇಳಿದ್ದಾರೆ. ಏನು ಅಂತ ಹೇಳಿದರೆ, ಈ ನರಸಿಂಹ ಬಂದ, ಪ್ರಹ್ಲಾದವನ ಸ್ತೋತ್ರ ಮಾಡಿದ, ಅಲ್ಲೇ ಶಾಂತವಾಗಿ ಆಶೀರ್ವಾದ ಮಾಡಿ ಹೋದ. ಅಂದರೆ ನಿಜವಾದ ಕಥೆಯನ್ನು ಭಾಗವತದಲ್ಲಿ, ಯಾಕಂದರೆ ಕಡೆಗೆ ಹೇಳಿದ ಕಥೆ ಏನಿದೆ ಅದು ನಿಜವಾದ ಕಥೆ, ಅದರ ಹಿಂದೆ ಹೇಳಿದ್ದೆಲ್ಲ ಏನಿದೆ ಅದರಲ್ಲಿ ಏನು ಹೇಳ್ಬೋದು. ಯಾವ ರೀತಿ ಒಬ್ಬರು ಬಂದಾಗ ಜೋಕ್ಗೋಸ್ಕರ ತಮಾಷೆಗೋಸ್ಕರ ಏನೇನೇನೇನೋ ಹೇಳ್ತಾರೆ, ಆದರೆ ಹೊರಟು ಹೋಗ್ಬೇಕಾದ್ರೆ ಸತ್ಯ ಹೇಳೇ ಹೋಗ್ತಾ ಇರ್ತಾನೆ, ನೋಡಿ ಇದು ಹೀಗೆ ಕಥೆ ಅಂತ. ಹಾಗೇನೆ ವೇದವ್ಯಾಸರು ತಮ್ಮ ಕಡೆ ಗ್ರಂಥ ಏನಿದೆ ಭಾಗವತ, ಆ ಭಾಗವತದಲ್ಲಿ ಸ್ಪಷ್ಟವಾಗಿ ತಿಳಿಸಿದರು. ಇವೆಲ್ಲ ಏನು ಅಂತ ಹೇಳಿದರೆ ಇಂತಹ ವಿಷಯಗಳು ಪುರಾಣಗಳಲ್ಲಿ ತುಂಬ ಬರ್ತದೆ. ಯಾಕಂತ ಹೇಳಿದ್ರೆ ಕನ್ಫ್ಯೂಷನ್ ಮಾಡಲಿಕ್ಕೋಸ್ಕರ. ಈ ಕನ್ಫ್ಯೂಷನಿಂದಲೇ ಹುಟ್ಕೊಂಡಿದ್ದು ನೋಡಿ ಬೇರೆ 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 ಬೇರೆ, ಅಂದರೆ ಇದರ ಹಿಂದೆ ಏನಿದೆ ಅಂದರೆ ಬೇರೆ ಬೇರೆ ಮತದವರು ಬೇರೆ ಬೇರೆ, ಅದಕ್ಕೋಸ್ಕರ ಶಾಕ್ತ ಮತದವರು ಪ್ರತ್ಯಂಗಿರಾದೇವಿಯನ್ನು ಕರ್ಕೊಂಬಂದರು ಇದರೊಟ್ಟಿಗೆ ಸೇರಿಸಲಿಕ್ಕೆ. ಇದೇ ನಂತರ ಈ ವೈಷ್ಣವ ಶೈವ ಜಟಾಪಟಿಯಲ್ಲಿ ಉಂಟಾದದ್ದು ಈ ಕಥೆಗಳಲ್ಲಿ. ಯಾಕಂದರೆ ಗಂಡು ಬೇರುಂಡ ಅಂತ ಹೇಳೋದು ವಿಷ್ಣುವನಾಥಾರ ಅಂತ ಎಲ್ಲೂ ಇಲ್ಲ, ಯಾವುದೇ ಪುರಾಣದಲ್ಲೂ ಇಲ್ಲ. ಆದರೆ ಕೆಲವರಿಗೆ ವೈಷ್ಣವರಿಗೆ ಇದು ಒಪ್ಲಿಕ್ಕಾಗಲಿಲ್ಲ, ಏ ಶರಭರ ಹತ್ರ ನರಸಿಂಹ ಸೋತ ಅಂತ ಒಪ್ಲಿಕ್ಕಾಗಲಿಲ್ಲ, ಅದಕ್ಕೋಸ್ಕರ ಗಂಡು ಬೇರುಂಡ ಅಂತ ಇನ್ನೊಂದು ವಿಚಿತ್ರ ಪ್ರಾಣಿ, ಯಾಕಂದರೆ ಅದು ಎರಡು ಮುಖ, ಇದಕ್ಕಿಂತ ಬಲಿಷ್ಠ ಅಂತ ಅದನ್ನು ಮಾಡಿ ತಾವು ತಗೊಂಬಂದರು. ಈ ರೀತಿ ಇದೆಲ್ಲ ಈ ಮತದ ಜಟಾಪಟಿಗಳಲ್ಲಿ ಹುಟ್ಟುಕೊಂಡಿದ್ದು ಅಂತ ಕಾಣಿಸ್ತದೆ. ಯಾಕಂದರೆ ಇದಕ್ಕೆಲ್ಲ ಎಲ್ಲೂ ಆಧಾರ ಕಾಣುವುದಿಲ್ಲ ಸರಿಯಾಗಿ. ನಿಜವಾದ ಕಥೆ ಏನು ಅನ್ನುವುದನ್ನು ನಮಗೆ ಭಾಗವತ ಮುಂತಾದ ಗ್ರಂಥಗಳು ತಿಳಿಸ್ಕೊಂಡು ಹೋಗ್ತದೆ. ಅಷ್ಟು ಮಾತ್ರ ಅಲ್ಲ.